ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ನೋಡಿ ನೋಡಿ ಮಾಡುವ ನೇಮ ಸಲ್ಲವು ಸಲ್ಲವು, ತನುವುದ್ದೇಶ ಮನವುದ್ದೇಶವಾಗಿ ಮಾಡುವ ನೇಮ ಸಲ್ಲವು ಸಲ್ಲವು, ಗುರುಪಥವ ಮೀರಿ ಮಾಡುವ ನೇಮ ಸಲ್ಲವು ಸಲ್ಲವು, ಕೂಡಲ ಸಂಗಮ ದೇವಯ್ಯ ಇವು ನಿಮ್ಮ ನಿಜದೊಳಗೆ ನಿಲ್ಲವು ನಿಲ್ಲವು. ಈ ವಚನದ ಸಾರ ಹೀಗಿದೆ. ಗುರುಗಳ ಮಾರ್ಗದರ್ಶನ ಪಡೆಯದೆ ಇತರರನ್ನು ನೋಡಿ ಮಾಡುವ ಮತ್ತು ಸ್ವಾರ್ಥ ಫಲಾಪೇಕ್ಷೆಗಳಿಂದ ಕೂಡಿದ ವ್ರತ ನಿಯಮಗಳಾವುವು ಫಲಪ್ರದವಾಗಲಾರವು. ಲಿಂಗಾಂಗ ಸಾಮರಸ್ಯದ ಅನುಭೂತಿಯನ್ನು ಹೊಂದಲು ಗುರೂಪದೇಶ ಹೊಂದಿ ಗುರು ತೋರಿದ ಮಾರ್ಗದಲ್ಲಿ ನಡೆಯಲೇಬೇಕೆಂಬ ಅರ್ಥ ಈ ವಚನದಲ್ಲಿದೆ. ಇಂದಿನ ಮಾತು: ತುರ್ಯವೀರವ್ರತಸ್ಥನಾದ ಯೋಗಿಗೆ ವಿಶೇಷವಾದ ವಿಧಿಯು ಹೇಳಲ್ಪಟ್ಟಿದೆ. ಅದೇನೆಂದರೆ, ಅವನು ದೇಹದ ಮೇಲೆ ಧರಿಸಿದ ಲಿಂಗವು ನಷ್ಟವಾದರೆ ಏನು ಮಾಡಬೇಕೆಂದು ಹೇಳಲ್ಪಟ್ಟಿದೆ. ಈ ತೆರನಾದ ಮಹಾಶಾಸ್ತ್ರದ ರಹಸ್ಯವನ್ನು ಶ್ರೀ ಗುರುಮುಖದಿಂದ ತಿಳಿಯದೆ ಅದನ್ನು ಆಚರಿಸುವ ಶಿಷ್ಯ ಮತ್ತು ತಿಳಿಸದೆ ಶಿಷ್ಯನನ್ನು ಅದಕ್ಕೆ ಗುರಿಪಡಿಸುವ ಗುರು ಇಬ್ಬರೂ ಭ್ರಷ್ಟರೆನಿಸಿಕೊಳ್ಳುತ್ತಾರೆ. ಯಾವುದೇ ಧರ್ಮಶಾಸ್ತ್ರದ ಪ್ರತಿಯೊಂದು ನಿಯಮಗಳ ಹಿಂದೆ ವಿಶಿಷ್ಟವಾದ ರಹಸ್ಯ ಅಡಕವಾಗಿರುತ್ತದೆ. ಅದನ್ನು ಆಮೂಲಾಗ್ರ ಅಧ್ಯಯನ ಮಾಡಿ ಆಚರಿಸುವ ಗುರುವಿನಿಂದ ಸರಿಯಾಗಿ ತಿಳಿದುಕೊಳ್ಳಬೇಕಾದುದು ಶಿಷ್ಯನ ಕರ್ತವ್ಯವಾದರೆ, ಶಿಷ್ಯನಿಗೆ ಪೂರ್ಣ ಮನವರಿಕೆಯಾಗುವ ರೀತಿಯಲ್ಲಿ ತಿಳಿಸಿ ಹೇಳುವುದು ಗುರುವಿನ ಕರ್ತವ್ಯವಾಗಿರುತ್ತದೆ. ತಮ್ಮ ತಮ್ಮ ಕರ್ತವ್ಯವನ್ನು ಯಾರು ಪಾಲಿಸುವುದಿಲ್ಲವೋ ಅವರು ಭ್ರಷ್ಟರಾಗುತ್ತಾರೆ. ಶರಣು ಶರಣಾರ್ಥಿಗಳು.